ಅಂತಲೋ ಕವಿತಾ, ಗಮಿತ, ಚರಿತ, ಜಪಿತ, ತಪಿತ, ದಯಿತ, ನಮಿತ, ಪವಿತ, ಮಮತ, ರಮಿತ, ಲಲಿತ, ವನಿತ, ಶಮಿತ, ಸರಿತ, ಹಸಿತ ಅಂತ ತಾತಾ ಅನ್ನುತ್ತಲೇ ಬದುಕು ಸವಿಸುತ್ತಾರೆ. ಜೀವನವೇ ಒಂದು ಪ್ರಾಸಬದ್ಧ ಕವಿತೆ ಎಂದು ತಿಳಿದುಕೊಂಡಿರುವ ಇವರು ಕೂಡಲೇ ಮಕ್ಕಳೊಂದಿಗೆ ಜೀವಂತ ನಾಮಾಯಣ ಮಹಾಕಾವ್ಯ ಬರೆಯತೊಡಗುತ್ತಾರೆ. ಕೊನೆಗೆ ತ್ರಿಪದಿಯಾದರೂ ಆಗಲಿ ಅನ್ನುತ್ತಾ ಎರಡು ಸಾಲು ಮುಗಿಸದೆ ಬಿಡಿಸಲಾಗದ ಹೈಕುಗಳಾಗಿ ಉಳಿಯುತ್ತಾರೆ.
ಹೆಸರಿಗಾಗಿ ನಿಜ ಜೀವನದ ಸತ್ಯ ಘಟನೆಗಳ ಹಾಸ್ಯಮಯ ರೋಚಕ ನಿರೂಪಣೆ. ಬರೆಹ ಮತ್ತು ಓದು vishweshwar ದೀಕ್ಷಿತ.
ಮರೆಯಲಾಗದ ಕರೆಗಂಟೆ ನಾನೂ ಅಪ್ಪ ಆಗುವೆ.
ನೀರವತೆ ತುಂಬಿದ ಆಫೀಸಿನಲ್ಲಿ ಎಳೆಯುತ್ತಿರುವ ಮಧ್ಯಾಹ್ನದ ಒಂದು ವಿದ್ಯುತ್ ಕ್ಷಣ. ಟಿಣ್ ಟಿಣಿಸುತ್ತಿದ್ದ ದೂರವಾಣಿಯನ್ನು ಎತ್ತಿಕೊಂಡೆ. ಅತ್ತ ನನ್ನ ಹೆಂಡತಿ. ಅವಳ ಮಾತು ಕೇಳಿ ಮೂಕನಾದ ನಾನು ಕೆಲಸದ ಮೇಲೆ ಗಮನ ಇಡಲಾರದಾದೆ. ಎಲ್ಲ ಮೀಟಿಂಗುಗಳನ್ನು ರದ್ದುಗೊಳಿಸಿದೆ. ಹಿಗ್ಗಿನಿಂದ ಎದೆ ಉಬ್ಬಿಸಿ ಗೂಡಿನಿಂದ ಗೂಡಿಗೆ ಹಾರಾಡಿದೆ. ಎಂದಿಗಿಂತ ಹೆಚ್ಚಿನ ನಗುಮೊಗದಿಂದ ಎದುರು ಬಂದವರನ್ನೆಲ್ಲ ಕೈಕುಲುಕುತ್ತಾ ಓಡಾಡಿದೆ. ನಾನೂ ಅಪ್ಪ ಆಗುವೆ ಎಂದು ಪುಲಕಿತನಾದೆ. ಸಂಜೆಯ ವೇಳೆಗೆ ಆ ಪುಳಕವೆಲ್ಲ ಮೈಯಿಳಿದು ಪರಿಸ್ಥಿತಿ ಗಂಭೀರವಾಯಿತು. ಹೆಸರು ಬಹಳ ಮಹತ್ವದ್ದು. ಹೆಸರೊಂದು ಇಡೀ ಜೀವನದ ಗತಿಯನ್ನೇ ನಿರ್ಧರಿಸಿ ಬಿಡಬಹುದು. ಕೂಸಿಗೆ ಏನು ಹೆಸರು ಇಡುವುದು ಎನ್ನುವ ಸರಳ ಪ್ರಶ್ನೆ ನನ್ನನ್ನು ದಂಗುಬಡಿಸಿತು. ಈ ವಿಷಯವನ್ನು ತಪ್ಪಿಯೂ ಕಲಿಸಿರದ ಸಾಲೆಗಳಿಗೆ ಕಾಲು ಹೊಸೆದಿದ್ದು ದಂಡ ಎನಿಸಿತು.
ಯೋಜನೆಗಳು.
ಇರಲಿ, ಹೆಸರಿಗಾಗಿ ಏನಕೇನ ಪ್ರಕಾರೇಣ ಎನ್ನುವಂತೆ ಒಂದು ಯೋಜನೆ ಹಾಕಿದೆ. ಹೆಸರುಗಳ ಪುಸ್ತಕಗಳನ್ನು ಓದುವುದು, ಗೆಳೆಯರನ್ನು, ಹಿರಿಯರನ್ನು, ಮತ್ತಿತರ ಹೆಮ್ಮೆಯ ತಂದೆ ತಾಯಿಯರನ್ನು ಕೇಳುವುದು, ಇಂಟರ್ನೆಟ್ ಮೂಲಕ ಸಿಗಬಹುದಾದ ಮಾಹಿತಿಯನ್ನು ಜಾಲಾಡಿಸಿ ಹೆಸರು ಹುಡುಕುವುದು, ಕವಿರಾಜ ಮಾರ್ಗವನ್ನು ಹಿಡಿದು ಹರಿಹರನೊಡನೆ ರಗಳೆಗೈದು ನಾಗರಸನನ್ನು ಕೆದಕಿ ಮುದ್ದಣನೊಡನೆ ಸರಸವಾಡಿ ಸವಿ ಕನ್ನಡದ ಹೆಸರೊಂದನ್ನು ಸಂಪಾದಿಸುವುದು. ಒಂದು ಹೆಸರಿಗಾಗಿ ವಾಗ್ದೇವಿಯ ಭಂಡಾರದ ಮುದ್ರೆಯನೊಡೆದ ಆ ರನ್ನನೊಡನೆ ಗದಾಯುದ್ಧಕ್ಕೆ ಇಳಿಯಲು ಸನ್ನದ್ಧನಾದೆ.
ಯೋಜನೆ ಬರೀ ಯೋಜನೆ.
ಎಲ್ಲ ಒಳ್ಳೆಯ ಯೋಜನೆಗಳಂತೆ ಇದು ನಿರ್ವಹಿಸದೆ ಬರೀ ಯೋಜನೆಯಾಗಿಯೇ ಉಳಿಯಿತು. ತಿಂಗಳುಗಳು ಉರುಳಿ ಹೋಗುತ್ತಿರುವಾಗ ನನ್ನ ಮುಂದೂಡುವ ಪ್ರವೃತ್ತಿಯನ್ನು ಸಮರ್ಥಿಸಿಕೊಳ್ಳಲು ತಾತ್ವಿಕತೆಯ ಸುಲಭ ಸೋಗೊಂದು ಥಟ್ಟನೆ ಬೇಕಾಯಿತು. ಈಗ ನನಗೆ ಅನುಕೂಲವಾದದ್ದು ಶೇಕ್ಸ್ಪಿಯರನ ನಾಟಕೀಯ ಮಾತು.
ಹೆಸರಿನಲ್ಲೇನಿದೆ? ಯಾವುದನ್ನು ಗುಲಾಬಿ ಎಂದು ಕರೆಯುತ್ತೇವೆಯೋ ಅದು ಬೇರೆ ಯಾವುದೇ ಹೆಸರಿನಿಂದಲೂ ಅಷ್ಟೇ ಕಂಪು ಬೀರುತ್ತದೆ. ಮೇಲಾಗಿ ಇನ್ನೂ ಏಳು ತಿಂಗಳುಗಳು ಇವೆ. ಸದ್ಯಕ್ಕೆ ಸ್ವಲ್ಪ ಚೇತರಿಸಿಕೊಂಡೆ. ಮಗು ಹುಟ್ಟುವ ಮುಂಚೆ ಸಾವಿರ ಹೆಸರುಗಳನ್ನು ಕಂಡುಹಿಡಿಯುವೆ ಎನ್ನುವ ಆತ್ಮವಿಶ್ವಾಸ ಒಮ್ಮೆಲೆ ಬಲವಾಯಿತು. ವಿಶೇಷ ಘಟನೆಯಿಲ್ಲದೆ ಆರು ತಿಂಗಳುಗಳು ಕಳೆದು ಹೋದರೂ ಹೆಸರು ಒಂದೂ ಸಿಕ್ಕಿರಲಿಲ್ಲ. ಯಾವಾಗಲೂ ಹೆಸರಿನ ವಿಚಾರ. ಒಂದೂ ದಾರಿಯನ್ನು ಸರಿಯಾಗಿ ಯೋಚಿಸಿರಲೇ ಇಲ್ಲ.
Idea number one.
ಆಹಾ! ಐಡಿಯಾ! ಕೂಸು ನನ್ನೊಬ್ಬನದೇ ಅಲ್ಲ, ಮಗು ಆಗುವುದು ನನ್ನ ಹೆಂಡತಿಗೂ ತಾನೆ. ಹೀಗೆ ಹೆಸರಿನ ಹೊಣೆಯಿಂದ ನುಸುಳಿಕೊಳ್ಳುವ ಹವಣಿಕೆಯಲ್ಲಿ ಹಗುರವಾಗಿ ಕೇಳಿದೆ, ಕೂಸಿಗೆ ಏನಾದರೂ ಹೆಸರು ಹುಡುಕಿರುವೆಯಾ? ಅವಳ ಐಡಿಯಾ ಬೇರೇ ಆಗಿತ್ತು. ಆರೋಗ್ಯವಾದ ಉತ್ತಮ ಮಗು ಹುಟ್ಟುವಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಅಳುಕದೇ ಮುಂದುವರಿಸಿದಳು. ಕೂಸಿಗೊಂದು ಉತ್ತಮ ಹೆಸರು ನೀವು ನೋಡಿಕೊಳ್ಳಿ. ಈಗ ಜವಾಬ್ದಾರಿಯ ಪೆಂಡುಲಮ್ ಪೂರ್ತಿ ನನ್ನ ಕಡೆಗೇ ವಾಲಿತು. ಗಡಿಯಾಳ ಮಾತ್ರ ಟಿಕ್ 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 ಗುಟ್ಟುತ್ತಲೇ ಇತ್ತು.
ಕೊರೆಯುವ ಸಮಸ್ಯೆ ತಿವಿಯುವ ಗೆಳೆಯರು.
ಈಗಂತೂ ಮುದ್ದಾದ ಹೆಸರಿಟ್ಟು ಮಕ್ಕಳ ಜೊತೆ ಆಡುತ್ತಿದ್ದ ಗೆಳೆಯರನ್ನು ಕಂಡರೆ ಮನಸ್ಸಿನಲ್ಲಿ ಏನೋ ಕರೆಕರೆ. ಕಂಡರೂ ಕಾಣದಂತಿದ್ದ ಇವರು ಸಮಸ್ಯೆಯನ್ನು ನೆನಪಿಸುತ್ತಾ ನನ್ನ ಸುತ್ತ ತಿರುಗುತ್ತಿದ್ದಾರೆ ಅನಿಸಿತು.
ಹೆಸರಿಲ್ಲದೆ ಹೆರದಿರಿ.
ನನ್ನ ಹೆಸರಿನ ಸಮಸ್ಯೆಯನ್ನು ಪ್ರಸ್ತಾಪಿಸಿ ಅದರ ಬೇಕು ಬೇಡುಗಳನ್ನು ವಿಶ್ಲೇಷಿಸಿ ಎಷ್ಟು ಸಂತೋಷಕೂಟಗಳನ್ನು ಅಂತ್ಯಗೊಳಿಸಿದೆನೋ. ಆಮಂತ್ರಿತ ಮದುವೆಗಳಿಗೆ ಹೋದಾಗ ವಧೂವರರಿಗೆ ಕಾಣಿಕೆಯೊಂದಿಗೆ ಕೂಸು ಹುಟ್ಟುವ ಮುಂಚೆ ಕುಲಾವಿ ಎನ್ನುವ ಗಾದೆಯನ್ನು ಮರೆತುಬಿಡಿ, ಹೆಸರಿಲ್ಲದೆ ಹೆರದಿರಿ, ಹೆಸರಿಲ್ಲದೆ ಬಸುರಾಗದಿರಿ ಎಂದು ಮೌನವಾಗಿ ಹರಸಿ ಬರುತ್ತಿದ್ದೆ.
gandhari ಯ ಗುಟ್ಟು.
ನೂರೊಂದು kaurava ರನ್ನು ಯಾರು ಅರಿಯರು? ಒಂದು ನೂರ ಒಂದು ಹೆಸರುಗಳನ್ನು ಆ gandhari Dhritarashtra ರು ಹೇಗೆ ಕಂಡುಹಿಡಿದರು? ಅವರಿಗೇನು ನೂರು ವರ್ಷಗಳ ಸಮಯ ಇರಲಿಲ್ಲ. ಒಮ್ಮೆಲೆ gandhari Dhritarashtra ರಿಗಾಗಿ ನನ್ನಲ್ಲಿದ್ದ ಮೆಚ್ಚಿಕೆ ನೂರು ಮಡಿ ಆಯಿತು. kaurava ರನ್ನು ಹೊತ್ತ gandhari ಗೆ ಅವು ಸಂತಾಪರಹಿತ ದಿನಗಳೇನೂ ಆಗಿರಲಿಲ್ಲ. ಕತೆ ಕೇಳಿ ಬೇಗನೆ ಗಂಡು ಮಗು ಆಗಲಿ ಎಂದು ಬೇಡಿಕೊಂಡವಳು ಹೆರಿಗೆಯನ್ನು ಎರಡು ವರ್ಷಗಳವರೆಗೆ ತಡೆ ಹಿಡಿದಳು. ಯಾಕೆ ಗೊತ್ತೇ? ಅವಳಿಗೆ ಸರಿಯಾದ ಹೆಸರು ಸಿಕ್ಕಿರಲಿಲ್ಲ.
ಬೇಸತ್ತು ಕೊನೆಗೆ ಭ್ರೂಣವನ್ನೇ ಕಿತ್ತು ಹಾಕಿದಳು gandhari. ನೂರು ಮಕ್ಕಳು ಆಗಲಿ ಎಂದ ವ್ಯಾಸನ ವರ ಅವಳಿಗೆ ನೂರಕ್ಕೆ ನೂರರಷ್ಟು ಶಾಪವಾಗಿದ್ದರಲ್ಲಿ ಸಂಶಯ ಇಲ್ಲ. ಮಾತು ಕೊಟ್ಟ ವ್ಯಾಸ ಸುಮ್ಮನೆ ಬಿಡಬೇಕಲ್ಲ. ಭ್ರೂಣವನ್ನು ನೂರು ತುಂಡುಗಳಲ್ಲಿ ಕತ್ತರಿಸಿ ಮಣ್ಣಿನ ಕುಡಿಕೆಗಳಲ್ಲಿ ಮುಚ್ಚಿಟ್ಟ. ಜಾಣ, ಹೆಸರು ಹುಡುಕುವ ಹೆಚ್ಚಿನ ಜವಾಬ್ದಾರಿಯನ್ನು ಮಾತ್ರ ತಾನು ತೆಗೆದುಕೊಳ್ಳಿಲ್ಲ. ಕಣ್ಣು ಕಟ್ಟಿಕೊಂಡ ಗರತಿ ಗಾಂಧಾರಿಗೆ ಎಂಥ ಶಿಕ್ಷೆ! gandhari Dhritarashtra ರು ಯಾವ ಕುರುತಂತ್ರ ಉಪಯೋಗಿಸಿ ನೂರು ಹೆಸರು ಹುಟ್ಟು ಹಾಕಿದರು? ಕಡತಗಳನ್ನು ಹರವಿ, ಪುಸ್ತಕಗಳನ್ನು ತಿರುವಿ, ಪಂಡಿತರನ್ನು ಪೀಡಿಸಿ ಹೇಗಾದರೂ ಮಾಡಿ ಈ ಗಾಂಧಾರಿಯ ಗುಟ್ಟನ್ನು ರಟ್ಟು ಮಾಡಲೇಬೇಕು ಎಂದು ನಿರ್ಣಯಿಸಿದೆ. ಉತ್ತರ ಬಹಳ ಸುಲಭವಾಗಿತ್ತು. gandhari ಕೆಲವೊಂದು ನಿಯಮಗಳನ್ನು ಹಾಕಿಕೊಂಡಿದ್ದಳು. ಉದಾಹರಣೆಗೆ, kaurava ರ ಅನೇಕ ಹೆಸರುಗಳು ದುಹ್ ಇಂದ ಪ್ರಾರಂಭವಾಗ್ತವೆ. ದುರ್ಯೋಧನ, ದುಶ್ಯಾಸನ, ಒಬ್ಬಳೇ ಮಗಳಾದ ದುಶ್ಶಲೆ ಇತ್ಯಾದಿ. ಇದು ಈಗಲೂ ಅನೇಕರು ಉಪಯೋಗಿಸುವ ಜನಪ್ರಿಯ ತಂತ್ರ. ಆದಿ ಅಥವಾ ಅಂತ್ಯ ಅಕ್ಷರ ಒಂದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಹೆಸರು ಹೆಣೆಯುತ್ತಾರೆ. ಸಮೀರ, ಸಾವಿತ್ರಿ, ಸೀಮಾ, ಸುರಭಿ, ಸುಮನ, ಸೂರ್ಯ, ಸೇವಂತಿ, ಸೋಮ, ಸೌಜನ್ಯ, ಸಂಜನಾ ಅಂತಲೋ ಕವಿತಾ, ಗಮಿತಾ, ಚರಿತಾ, ಜಪಿತಾ, ತಪಿತಾ, ದಯಿತಾ, ನಮಿತಾ, ಪವಿತಾ, ಮಮತಾ, ರಮಿತಾ, ಲಲಿತಾ, ವನಿತಾ, ಶಮಿತಾ, ಸರಿತಾ, ಹಸಿತಾ ಅಂತ ತಾತಾ ಅನ್ನುತ್ತಲೇ ಬದುಕು ಸವೆಸುತ್ತಾರೆ. ಜೀವನವೇ ಒಂದು ಪ್ರಾಸಬದ್ಧ ಕವಿತೆ ಎಂದು ತಿಳಿದುಕೊಂಡಿರುವ ಇವರು ಕೂಡಲೇ ಮಕ್ಕಳೊಂದಿಗೆ ಜೀವಂತ ನಾಮಾಯಣ ಮಹಾಕಾವ್ಯ ಬರೆಯತೊಡಗುತ್ತಾರೆ. ಕೊನೆಗೆ ತ್ರಿಪದಿಯಾದರೂ ಆಗಲಿ ಅನ್ನುತ್ತಾ ಎರಡು ಸಾಲು ಮುಗಿಸದೆ ಬಿಡಿಸಲಾಗದ ಹೈಕುಗಳಾಗಿ ಉಳಿಯುತ್ತಾರೆ. gandhari ಉಪಯೋಗಿಸಿದ ಆದಿವರ್ಣ ದುಹ್, ಅದರರ್ಥ ಕೆಟ್ಟದ್ದು ಅಂತ. kaurava ರೆಲ್ಲ ಹಾಗೇ ಆದರು. ಅವರ ಶತಕೃತ್ಯಗಳು ಎಲ್ಲರಿಗೂ ಗೊತ್ತು. ಹೆಸರುಗಳು ಯಾರ ಬಾಯಲ್ಲೂ ಇಲ್ಲ. ಇದು ಹೆಸರಿನಲ್ಲಿ ಏನಿದೆ ಎನ್ನುವ ಮನೋಭಾವ ತಪ್ಪು ಅಂತ ಎತ್ತಿ ತೋರಿಸಿತು. ಹೆಸರಿಲ್ಲದೆ ಇನ್ನೆರಡು ತಿಂಗಳುಗಳು ಉರುಳಿದವು. ಇದೊಂದು ಸಾಮಾನ್ಯ ತಂತ್ರ ಅಂತ ಅನಿಸಿದರೂ ಪ್ರಾರಂಭದ ಅಕ್ಷರ ಒಂದನ್ನು ನಿಗದಿಸುವ ಯೋಚನೆ ಮಾಡಿದೆ. ಕನ್ನಡ ಅಂಕಲಿಪಿ ತೆಗೆದು ನೋಡಿದರೆ ಐವತ್ತೆರಡು ಅಕ್ಷರಗಳು ಒಮ್ಮೆಲೇ ಕಣ್ಣು ಕುಕ್ಕಿದವು. ಕಣ್ಣು ಮುಚ್ಚಿದೆ. ಇಷ್ಟೊಂದು ವರ್ಣಗಳನ್ನು ಹೊದ್ದುಕೊಂಡ ಪರರು ತೊಟ್ಟ ಆಭರಣಗಳನ್ನೆಲ್ಲ ತಾನೂ ತೊಡಲೇಬೇಕು ಎನ್ನುವ ಹುಡುಗು ಹಠದ ಕನ್ನಡತಿಯ ಮೇಲೆ ಮುನಿಸು ಕೂಡ ಬಂತು.
ಐಡಿಯಾ ನಂಬರ್ ಟೂ, ಅರ್ಧ ಕೆಲಸ ಆದಂತೆ.
ಸರಿ, ಹೊಳೆಯಿತು ಇನ್ನೊಂದು ಐಡಿಯಾ. ರೋಮನ್ ಅಕ್ಷರ ಅಂದರೆ ಎ ಟು ಝಿಗಳಲ್ಲಿ ಯಾವುದಾದರೂ ಒಂದನ್ನು ಹಿಡಿದರೆ ಹೇಗೆ? ಇಂಗ್ಲಿಷ್ನಲ್ಲೇ ಹೆಸರು ಹುಡುಕುವುದು ಸುಲಭ. ಇಲ್ಲಿ ಇಪ್ಪತ್ತಾರು ಅಕ್ಷರಗಳು ಅಷ್ಟೇ. ಅರ್ಧ ಕೆಲಸ ಆದಂತೆ. ರೋಮನ್ ಅಕ್ಷರಗಳಲ್ಲಿ F, Q, W, X, Y, Z ಇವುಗಳನ್ನು ಅನವಶ್ಯಕ ಅಂತ ತೆಗೆದುಹಾಕಿದೆ. ಕೈಯಲ್ಲಿ ಇಪ್ಪತ್ತು ಅಕ್ಷರಗಳಿದ್ದರೂ ಹೆಸರು ಒಂದೂ ಇರಲಿಲ್ಲ. ಉಳಿದ ಹತ್ತೊಂಬತ್ತು ಅಕ್ಷರಗಳನ್ನು ಬಿಟ್ಟು ಒಂದರ ಮೇಲೆ ಪಕ್ಷಪಾತ ಹೇಗೆ ತೋರಿಸಲಿ? ಯಾವ ತರ್ಕದಿಂದ ಒಂದನ್ನು ಆರಿಸಲಿ? ಯಾವ ನಿರ್ಣಯಕ್ಕೂ ಬಾರದೆ ಆ ವಿಚಾರದಾರಿ ಅಲ್ಲಿಗೇ ಕೊನೆಗೊಂಡಿತು. ಕೂಸು ಹುಟ್ಟುವ ಮುಂಚೆ ಎರಡಾದರೂ ಹೆಸರು ಹುಡುಕುವೆ ಎನ್ನುವ ಸ್ಥೈರ್ಯ ಸ್ವಲ್ಪ ಅಳುಕಿದಂತಾಯಿತು.
Idea number three, expert system.
ಈಗ ಉಳಿದದ್ದು ಮೂರು ವಾರ. ವಿಚಾರ ಚುರುಕಾಯಿತು. ಕಂಪ್ಯೂಟರುಗಳು ಚುರುಕು ತಾನೆ. ಮೆಗಫ್ಲಾಪ್ ಗಿಗಫ್ಲಾಪ್ ಅಂತ ನಾಗಾಲೋಟದಲ್ಲಿ ನೆಗೆಯುವ ಕಂಪ್ಯೂಟರು ಕಣ್ಣು ಪಿಳುಕಿಸುವುದರಲ್ಲಿ ಸಾವಿರ ಹೆಸರು ಕಂಡುಹಿಡಿಯಬಹುದಲ್ಲ ಅಂತ ಒಂದು ಗಣನ ವಿಧಿ ಅಂದರೆ ಕಂಪ್ಯೂಟರ್ ಪ್ರೋಗ್ರಾಂ ಅಥವಾ ಪಂಡಿತಾಂಶ, ಪಂಡಿತ ತಂತ್ರಾಂಶ, ಚತುರಾಂಶ, expert system ಏನೇ ಅನ್ನಿ ಒಂದನ್ನು ಬರೆಯುವ ನಿರ್ಧಾರ ಕೈಕೊಂಡೆ. gandhari ಯ ತೆರನ ಪಂಡಿತಾಂಶ ಕೂಡ ತಜ್ಞರು ತಮ್ಮ ಕ್ಷೇತ್ರದಲ್ಲಿ ಕಠಿಣ ಸಮಸ್ಯೆಗಳಿಗೆ ಉತ್ತರ ಕಂಡುಹಿಡಿಯಲು ಉಪಯೋಗಿಸುವ ವ್ಯಾವಹಾರಿಕ ನಿಯಮಗಳ ಸಂಹಿತೆ. ನನ್ನ ಈ ಚತುರಾಂಶಕ್ಕೆ gandhari ಅಂತ ಹೆಸರಿಡಲು ಮರುಯೋಚನೆಯಿಲ್ಲದೆ ನಿರ್ಧರಿಸಿದೆ.
ಅಷ್ಟೋತ್ತರ ಶತನಿಯಮಾವಳಿ.
ಉನ್ನತ ಮಟ್ಟದ ಕೆಲವು ನಿಯಮಗಳನ್ನು ನಮೂದಿಸಿಕೊಂಡೆ. ಒಂದು, ಹೆಸರು ಸರಳವಾಗಿರಬೇಕು. ಕನ್ನಡ ಮತ್ತು ಅಮೆರಿಕನ್ ನಾಲಿಗೆಗಳಿಗೆ ಉಚ್ಚರಿಸಲು ಸುಲಭವಾಗಿರಬೇಕು. ಅಂದರೆ ಮೂರು ಅಕ್ಷರಗಳಿಗಿಂತ ಉದ್ದವಾಗಿರಕೂಡದು. ಉದಾಹರಣೆಗೆ ರವಿ, ಸಮೀರ. ಮಹಾಪ್ರಾಣಗಳು ವರ್ಜ್ಯ. ಇವುಗಳನ್ನು ಉಚ್ಚರಿಸಲು ಈಗ ಕನ್ನಡಿಗರಿಗೂ ಉಸುರಿಲ್ಲ. ಒತ್ತಕ್ಷರಗಳು ನಿಯಮಬಾಹಿರ. ಉದಾಹರಣೆಗೆ ಪ್ರದ್ಯುಮ್ನ. ಎರಡು, ಅಮೆರಿಕದಲ್ಲಿ ಇಂಗ್ಲಿಷ್ನಲ್ಲಿ ವ್ಯವಹಾರ ಅನಿವಾರ್ಯ. ಹಾಗೆ ರೋಮನ್ ಅಕ್ಷರಗಳಲ್ಲಿ ಹೆಸರನ್ನು ಬರೆದರೆ ಉಚ್ಚಾರ ಸಂದಿಗ್ಧವಾಗಬಾರದು. ಅಂದರೆ ಣ, ತ, ದ, ಇವು ಇರಕೂಡದು. ಮೂರು, ಹೆಸರು ಮಗು ದೊಡ್ಡದಾದ ಮೇಲೆ ತಾನೇ ಸಂಕ್ಷಿಪ್ತಗೊಳಿಸಿಕೊಳ್ಳುವಂತೆ ಇರಬಾರದು. ನಿಯಮವೊಂದರಲ್ಲಿ ಹೇಳಿದ್ದಕ್ಕಿಂತ ಚಿಕ್ಕ ಹೆಸರು ಇಟ್ಟರೂ ಸಾಕು. ನಾಲ್ಕು, ಒಂದು ವೇಳೆ ಹೆಸರನ್ನು ಸಂಕ್ಷಿಪ್ತಗೊಳಿಸಿದರೆ ಯಾವ ಭಾಷೆಯಲ್ಲಿಯೂ ಕನ್ನಡ ಆಗಲಿ ಇಂಗ್ಲಿಷ್ ಆಗಲಿ ಏನೂ ಅರ್ಥ ಬರಬಾರದು, ಏನನ್ನೂ ಸೂಚಿಸಬಾರದು. ಇಂಗ್ಲಿಷ್ ಹೆಸರುಗಳಿಗೆ ಸಹಜ ಹೋಲಿಕೆಯಿಂದ ಮಾರ್ಪಾಟಾಗುವಂತೆ ಇರಬಾರದು. ಉದಾಹರಣೆಗೆ Krishna Chris, Lakshmi Lucky, Sameer Sammy. ಆದರೆ ಹೆಸರು ಇಟ್ಟದ್ದಕ್ಕೂ ಏನೋ ಸಾರ್ಥಕ. ಐದು, ಹೆಸರನ್ನು ಇಂಗ್ಲಿಷ್ನಲ್ಲಿ ಬರೆದರೆ ಬೇರೆ ಅರ್ಥ, ವಿಶೇಷವಾಗಿ ಅಪಾರ್ಥ ಬರಬಾರದು. ಉದಾಹರಣೆಗೆ ವನೀಶ್, ವ್ಯಾನಿಷ್ ಅಂತ ಆಗ್ತದಲ್ಲ ಅದು. ಆರು, ಅದು ಅತಿ ಬಳಕೆಯಲ್ಲಿರುವ ಹೆಸರು ಆಗಿರಬಾರದು. ಭಾರತದಲ್ಲಿ ರಾಜ, ರಾಮ ಇಂತಹವು ಅತಿ ಬಳಕೆಯಲ್ಲಿರುವ ಹೆಸರುಗಳು ಅಂತ ನನ್ನ ಊಹೆ. ಇಷ್ಟು ಸುಲಭವಾಗಿ ಎಲ್ಲರೂ ರಾಜಾರಾಮರಾದರೆ ಜಗತ್ತಿನಲ್ಲಿ ರಾಮರಾಜ್ಯ ಸ್ವಯಂ ಸಿದ್ಧ ಅಲ್ವೇ?
ಚತುರಾಂಶ.
ನನ್ನ ಗಣಕ ಪ್ರಯತ್ನ ಎರಡು ವಾರ ಸತತವಾಗಿ ನಡೀತು. ತಿದ್ದಿ ತಿದ್ದಿ ಅಷ್ಟೋತ್ತರ ಶತ ನಿಯಮಾವಳಿಯನ್ನು ಸಿದ್ಧಪಡಿಸಿದೆ. ಪರೀಕ್ಷೆಯ ಸಮಯ ಬಂದಿತ್ತು. ಸಂತಸದಿಂದ ಬೀಗುತ್ತ ಗುಂಡಿ ಒತ್ತಿ ಒಳ್ಳೆಯ ಹೆಸರುಗಳ ಪಟ್ಟಿಯನ್ನೇ ನಿರೀಕ್ಷಿಸುತ್ತಾ ಕುಳಿತೆ. ಇಪ್ಪತ್ತು ನಿಮಿಷಗಳ ನಂತರ ಮೂಡಿಬಂದದ್ದು ಮೂರು ಅಕ್ಷರಗಳ ಅರ್ಥ ಇಲ್ಲದ ಸಮೂಹಗಳು ಮಾತ್ರ. ಅಯ್ಯೋ! ಮತ್ತೆ ಎರಡು ದಿನ ಶ್ರಮಿಸಿ ಕೊನೆಗೆ ತಿಳಿದದ್ದು ಏನೆಂದರೆ, ನಾನು ಉಪಯೋಗಿಸಿದ ಚತುರಾಂಶದ ಕರಟ ಅಂದರೆ expert system ಶೆಲ್ ನನ್ನ ಗಣಕದ ಮೇಲೆ ಸಿಂಬಳಹುಳುಕ್ಕಿಂತ ನಿಧಾನವಾಗಿ ನಡೆದಿತ್ತು. ಈ ಕ್ಲಿಷ್ಟ ವಿಧಿಯನ್ನು ನಡೆಸಲು ಇಂಟಿಯಂ ಪೆಂಟಿಯಂ ಏಕೆ ಸೆಂಟಿಯಂ ಕೂಡ ತೆವಳುತ್ತಿತ್ತು. ಈ ವೇಗದಲ್ಲಿ ಐದುನೂರು ಹೆಸರುಗಳನ್ನು ಹುಟ್ಟಿಸಲು ಒಂದು ವಾರ ಬೇಕು ಅಂತ ಅಂದಾಜಿಸಿದೆ. ಮಗುವಿನ ಆಗಮನದ ನಿಗದಿತ ಮುಹೂರ್ತಕ್ಕೆ ಉಳಿದದ್ದು ಇನ್ನು ಎರಡೇ ದಿನ. ಪಂಡಿತಾಂಶ ಕರಟವನ್ನು ಕಂಪ್ಯೂಟರು ನಿಧಾನವಾಗಿ ಕಡಿಯುತ್ತಿದ್ದರೆ ನಾನು ಬೇರೆ ಉಪಾಯ ಹುಡುಕತೊಡಗಿದೆ.
ಐಡಿಯಾ ನಂಬರ್ ಫೋರ್, ಸಿ ಗಣಕ ನುಡಿ.
ವೇಗಕ್ಕೆ ಹೆಸರಾದ ಸಿ ಗಣಕ ಭಾಷೆಯಲ್ಲಿ ಕೆಲವೇ ನಿಯಮಗಳನ್ನು ಅಳವಡಿಸಿ ಗಣಕ ವಿಧಿ ಒಂದನ್ನು ಬರೆಯಲು ನಿರ್ಧರಿಸಿದೆ. ಸಮಯಾಭಾವದ ಕಾರಣ ಕಷ್ಟದಲ್ಲಿರುವ ನನಗೆ ಈ ಗಣಕ ವಿಧಿಯನ್ನು ಬರೆಯಲು ತಾಯಿಯಾಗುವಳು ಸಹಾಯ ಮಾಡಿಯಾಳು ಅಂದುಕೊಂಡಿದ್ದೆ. ಒಂಬತ್ತು ತಿಂಗಳಿಂದ ನನಗೆ ಹಿಡಿದ ಹೆಸರು ಬೇನೆ ಈ ತಳಮಳ ಮೊದಲ ಹೆರಿಗೆ ನೋವು ಕೂಡ ಬಂದಿರದ ಅವಳಿಗೆ ಹೇಗೆ ತಿಳಿಬೇಕು? ಅವಳ ನಿಲುವು ಆಗಲೇ ಗೊತ್ತಿತ್ತು. ಒಳ್ಳೆಯ ಹೆಸರು ಹುಡುಕುವುದು ನನ್ನ ಕೆಲಸ. ಸಮಸ್ಯೆ ಇದ್ದದ್ದು ಅಲ್ಲೇ. ಒಳ್ಳೆಯ ಹೆಸರು ಅಂದರೆ ಏನು?
ಅವಳಿಂದ ವಿವರಣೆ ಕೇಳುವ ಗೋಜಿಗೆ ನಾನು ಹೋಗಲಿಲ್ಲ. ಅದಕ್ಕೆಲ್ಲ ಸಮಯ ಉಂಟೆ? ಹ್ಮ್, ಧೃತಿ ಕೆಡುವ ಮನುಷ್ಯ ನಾನಲ್ಲ. ಕಾಲೇಜಿನಲ್ಲಿ ವೈದ್ಯಕೀಯ ಸಲಕರಣೆ ಯಂತ್ರಗಳ ಬಗ್ಗೆ ಓದಿರುವ ನನಗೆ ಅವುಗಳ ಮಿತಿ ಚೆನ್ನಾಗಿ ಗೊತ್ತು. ಅವುಗಳ ನಿಖರತೆ ಅಷ್ಟಕ್ಕಷ್ಟೆ. ಈ ಯಂತ್ರಗಳನ್ನು ಸಂಪೂರ್ಣವಾಗಿ ಅವಲಂಬಿಸಿರುವ ವೈದ್ಯರು ನನ್ನ gandhari ಪಂಡಿತಾಂಶದಂತೆ ನಿಯಮಗಳ ಪ್ರಕಾರ ಮುಹೂರ್ತವನ್ನು ಕುಂಡಲಿ ಹಾಕಿ ಹೇಳುವವರೇ. ಇವರೇನು ಬೆರಳೊತ್ತಿ ಗ್ಯಾರಂಟಿ ಕೊಟ್ಟು ಕೂಸು ಹುಟ್ಟು ಕಾಲವನ್ನು ಹೇಳ್ತಾರೆ? ಇವರು ಹೇಳುವುದು ವೈದ್ಯವಾಕ್ಯ, ವೇದವಾಕ್ಯ ಅಲ್ಲ. ಈ ರೀತಿ ಆಲೋಚಿಸುತ್ತಾ ಕೂಸು ಒಂದೆರಡು ದಿನ ತಡವಾಗಿಯೇ ಹುಟ್ಟಲಿ ಅಂತ ಗುಟ್ಟಾಗಿ ಬಯಸಿದೆ. ಅಂದರೆ ನನಗೆ ಉಸಿರಾಡಲು ಸ್ವಲ್ಪ ಸಮಯ ಸಿಕ್ಕೀತು.
ಸಿ ಕೋಡಿಂಗ್ ಕೊಟ್ಟಿದ್ದೇನು?
ಇಡೀ ರಾತ್ರಿ ಎಚ್ಚರ ಕುಳಿತು ಸಿ ಗಣಕನುಡಿಯಲ್ಲಿ ಹೆಸರು ಹುಟ್ಟಿಸುವ ಗಣನ ವಿಧಿಯನ್ನು ಬರೆದದ್ದಾಯಿತು. ವೈದ್ಯರು ಹೇಳಿದ ಮುಹೂರ್ತ ಕಳೆದು ಎರಡು ದಿನ ಆಗಿದ್ದರೂ ಹೆಸರಿಲ್ಲದ ಕೂಸು ಇನ್ನೂ ಹೊಟ್ಟೆಯಲ್ಲಿ ಮಲಗಿತ್ತು. ನಾನು ಏನು ಹೇಳದಿದ್ದರೂ ನನ್ನ ಹೆಸರಿನ ತೊಳಲಾಟವನ್ನು ಅರಿತಂತೆ ಕಂಡಿತು ಈ ನವ ಅಭಿಮನ್ಯು. ನನ್ನೊಡನೆ ಸ್ಪಂದಿಸುತ್ತಿರುವ ಇನ್ನೂ ಹುಟ್ಟದ ನನ್ನ ಮಗುವಿನಿಂದ ಸ್ಫೂರ್ತಿಗೊಂಡು ಹೆಮ್ಮೆಯಿಂದ ಮೀಸೆಯ ಮೇಲೆ ಬೆರಳಾಡಿಸುತ್ತಾ ಮುಂದಿನ ಕೆಲಸಕ್ಕೆ ಗಮನ ಹರಿಸಿದೆ. ಕಂಪ್ಯೂಟರ್ ಹುಟ್ಟಿಸಿದ ಸಾವಿರಾರು ಹೆಸರುಗಳು ಮತ್ತು ಅರ್ಥಹೀನ ಅಕ್ಷರಗಡಣಗಳನ್ನು ಹೆಕ್ಕಿ ನೋಡುವ ಬೃಹತ್ ಕಾರ್ಯ ಇನ್ನೂ ಇತ್ತು.
ಪುಸಲಾಯಿತಿ ದೂರವಾಣಿ.
ವೈದ್ಯರು ನಿಗದಿಸಿದ ದಿನ ಹೇಳ ಹೆಸರಿಲ್ಲದೆ ಹೋಗಿ ಮೇಲೆ ಹತ್ತು ದಿನಗಳು ಕಳೆದವು. ಕೂಸು ಹೊತ್ತಿದ್ದ ನನ್ನ ಹೆಂಡತಿಯನ್ನು ತಪಾಸಣೆಗೆ ಆಸ್ಪತ್ರೆಯಲ್ಲಿ ಬಿಟ್ಟು ಸಮೀಪದ ನನ್ನ ಆಫೀಸಿಗೆ ಹೋದೆ. ಅಲ್ಲಿ ಒಳ್ಳೆಯ ಹೆಸರಿನ ಬಗ್ಗೆ ಪರಾಮರ್ಶಿಸುತ್ತಾ ತಿರುಗಾಡಿದೆ. ಮುಹೂರ್ತ ಮುಗಿದ ಮೇಲೆ ಬರತೊಡಗಿದ ಗೆಳೆಯರ ಸಲಹೆಗಳ ಇಮೇಲ್ಗಳಿಗೆ ಸ್ವಲ್ಪ ಖಾರವಾಗಿಯೇ ಉತ್ತರಿಸಿದೆ. ಮತ್ತೆ ದೂರವಾಣಿ ಟಿಂಟಿಣಿಸಿತು. ಮಹತ್ವದ ಕರೆ. ವೈದ್ಯರು ಔಷಧಿ ಕೊಟ್ಟು ಕೂಸನ್ನು ಹೊರಬರಲು ಪುಸಲಾಯಿಸುವರಂತೆ. ಔಷಧಿ ಏಕೆ, ನನಗೆ ಒಂದೇ ಒಂದು ಹೆಸರು ಸಿಕ್ಕರೆ ನನ್ನ ಮಗು ಈಗಲೇ ಓಡಿ ಬರುವುದು ಅಂತ ಯಾರಿಗೆ ಹೇಳಲಿ?
ಕೂಸು ಹುಟ್ಟಿತು.
ಉಸುರು ಬಿಡದೆ ಹೆಸರು ಹುಡುಕುತ್ತಾ ಆಸ್ಪತ್ರೆಗೆ ಓಡಿದೆ. ಕೂಸು ಹುಟ್ಟಿತು. ನಿಜವಾಗಿ ಆರೋಗ್ಯವಂತ ಸುಂದರ ಮಗು. ಗುಂಡು ಗುಂಡಾದ ಗಂಡು ಕೂಸು. ಕಪ್ಪು ಕೂದಲು, ತೀಡಿದ ಹುಬ್ಬು, ಎದ್ದು ಕಾಣುವ ಕಣ್ಣೆವೆ, ತಿದ್ದಿ ಮಾಡಿದ ಗದ್ದ, ತೊಂಡೆ ತುಟಿಗಳ ಕನಸಲ್ಲೇ ನಗುವ ಮಗುವಿನ ಮುದ್ದು ಮುಖ ನೋಡುತ್ತಾ ನನ್ನ ಹೆಸರಿನ ಸಮಸ್ಯೆ ಮರೆತು ಹೋಗಿತ್ತು.
ಆ ಹಾಳು ನರಸಮ್ಮ ಬಿಡಬೇಕಲ್ಲ, ಆಸ್ಪತ್ರೆಯಿಂದ ಬಿಡುಗಡೆ ಮಾಡುವ ಮುಂಚೆ ಮಗುವಿಗೆ ಹೆಸರು ಕೊಡಲೇಬೇಕು ಅಂತ ತಾಕೀತು ಮಾಡಿದಳು. ನನ್ನ ಹೊಸ ಮಗುವಿನ ತಾಯಿ ನಸುನಕ್ಕಳು. ಹೌದು, ನಗಬಾರದೇಕೆ? ಆರೋಗ್ಯವಂತ ಮಗುವನ್ನು ಹೆತ್ತು ನಮ್ಮ ಒಪ್ಪಂದದ ತನ್ನ ಅರ್ಧ ಭಾಗವನ್ನು ಅವಳು ಪೂರೈಸಿಕೊಂಡಿದ್ದಳು. ಇನ್ನು ನನ್ನ ನಾಮಾನ್ವೇಷಣೆಗೆ ಇದ್ದದ್ದು ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ. ಅದು ಖಚಿತ. ಏಕೆಂದರೆ ವೈದ್ಯರ ಊಹೆಯಲ್ಲ, ಅದು ನರಸಮ್ಮನ ಆದೇಶ. ಗಂಡು ಮಗುವಾದ್ದರಿಂದ ಹುಡುಗಿಯ ಹೆಸರು ಬೇಕಿಲ್ಲ, ಒಂದು ಹೆಸರು ಹುಡುಕಿದರೆ ಸಾಕು ಅಂತ ಕೂಡಲೇ ಸಂತೋಷ ಇಮ್ಮಡಿಯಾಯಿತು. ಅರ್ಧ ಕೆಲಸ ಮುಗಿಸಿದ್ದಕ್ಕೆ ನನ್ನನ್ನು ನಾನೇ ಅಭಿನಂದಿಸಿಕೊಂಡೆ. ನಿಮಿಷಗಳು ಕಳೆದಿರಲಿಲ್ಲ, ಒಂದೂ ಹೆಸರಿಲ್ಲ ಎಂಬ ವಾಸ್ತವಿಕತೆ ಅಯ್ಯೋ ಮಾಘದ ಚಳಿಯಂತೆ ಮತ್ತೆ ಕೊರೆಯತೊಡಗಿತು. ಪ್ರಾಮಾಣಿಕವಾಗಿ ಹೊಸ ಅಪ್ಪನೊಬ್ಬನಿಂದ ಅಪೇಕ್ಷಿಸಬಹುದಾದದ್ದನ್ನು ಎಲ್ಲ ನಾನು ಮಾಡಿದ್ದೆ. ಹೆಸರಿಗಾಗಿ ಇನ್ನು ಬೇರೆ ಏನು ಮಾಡಬಹುದು ಅನ್ನುವ ಐಡಿಯಾ ಕೂಡ ನನಗಿರಲಿಲ್ಲ.
ತಪಸ್ಸು.
ಘೋರ ತಪಸ್ಸಿನ ಕೊನೆಗೆ ಪುರಾಣ ಕತೆಗಳಲ್ಲಿಯಂತೆ akashavani ಯೊಂದು ಮೇಲಿನಿಂದ ಹೆಸರೊಂದನ್ನು ಯಾಕೆ ಘೋಷಿಸಬಾರದು? ಸರಿ, ಕಣ್ಮುಚ್ಚಿ ಪದ್ಮಾಸನದಲ್ಲಿ ಕುಳಿತುಕೊಂಡೆ. ದೇವ ದೇವತೆಗಳನ್ನೆಲ್ಲ ಆಹ್ವಾನಿಸಿದೆ, ಚಾಲೆಂಜ್ ಮಾಡಿದೆ ಅಂದುಕೊಳ್ಳಿ. akashavani ಯನ್ನು ಕೇಳುವ ಆಸೆಯಿಂದ ಅಂಗೈಗಳನ್ನು ಬೊಗಸೆ ಮಾಡಿಕೊಂಡು ಕಿವಿಗಳ ಮೇಲೆ ಇಟ್ಟುಕೊಂಡೆ. ಆಹಾ, ಕೇಳಿಸ್ತು? ಎಲ್ಲೆಡೆ ಪ್ರತಿಧ್ವನಿಸುವ ಬ್ರಹ್ಮಾಂಡದ ಬಿಳಿ ರವ, ವೈಟ್ ನಾಯ್ಸ್. ಅದರಲ್ಲೇ ಕರಗಿ ಹೋಗುತ್ತಿರುವ ಒಂದು ಮೆಲುದನಿ. ತಡೆ ತಡೆ, ಎಲ್ಲಿಂದ? ಏನು ಅದು? ಅಲ್ಲಿಂದ, ಅದೇ ಆಕಾಶದಿಂದ ವಾಣಿ. ಈಗ ಆಕಾಶನ ಕಿಲಕಿಲ ವಾಣಿ ನನ್ನ ಕಿವಿಗಳನ್ನು ತುಂಬಿ ಅವನ ನಗೆಮಿಂಚು ನನ್ನ ಕಣ್ಣುಗಳನ್ನು ಬೆಳಗಿಸುತ್ತಿದೆ. Happy birthday Akash.
Kannada Kali ಬಿತ್ತರಿಕೆ ಕನ್ನಡದ ಗುಟ್ಟು ಡಿಸೆಂಬರ್ ಮೂರು ಎರಡು ಸಾವಿರ ಇಪ್ಪತ್ತೈದು. ಹೆಸರಿಗಾಗಿ ನಿಜ ಜೀವನದ ಸತ್ಯ ಘಟನೆಗಳ ಹಾಸ್ಯಮಯ ರೋಚಕ ನಿರೂಪಣೆ. ಬರಹ ಓದು ವಿಶ್ವೇಶ್ವರ ದೀಕ್ಷಿತ. ಸಂಪರ್ಕ ನಮೋವಿಶ್ at Yahoo dot com. December ಮೂರು ಎರಡು ಸಾವಿರ ಇಪ್ಪತ್ತೈದು.